Friends, welcome to PMA Kannada YouTube channel. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ರೇಷನ್ ಕಾರ್ಡು, ಸೊ ಈ ಒಂದು ರೇಷನ್ ಕಾರ್ಡು ನಿಮಗೆ ಈ ಲಾಸ್ಟ್ ತಿಂಗಳೇನಿತ್ತು ಆ ಲಾಸ್ಟ್ ತಿಂಗಳು ಕ್ಲೋಸ್ ಆಗಿಬಿಟ್ಟಿತ್ತು. ಈ 1ನೇ ತಾರೀಕಿಂದ 10, 12ನೇ ತಾರೀಕು ತನಕನೂ ಸಹ ಎಷ್ಟೋ ಜನ ಕಾಯ್ತಾಯಿದ್ರು ಹೊಸ ರೇಷನ್ ಕಾರ್ಡು ಮತ್ತು ತಿದ್ದುಪಡಿಗಳನ್ನ ಯಾರ್ಯಾರೆಲ್ಲ ಮಾಡ್ಕೋಬೇಕು ಅಂತಿದ್ರಿ. ಸೊ ನಿನ್ನೆ ನಿಮಗೆ ಒಂದು ವಿಡಿಯೋದಲ್ಲಿ ಲೈವಲ್ಲಿ ಮಾಡಿರುವಂಥದ್ದು. ಸೊ 11ನೇ ತಾರೀಕು 9ನೇ ತಿಂಗಳಲ್ಲಿ ನಿಮಗೆ ಈ ಒಂದು ಹೊಸ ರೇಷನ್ ಕಾರ್ಡ್ಗೆ ಕೇವಲ 1 ಗಂಟೆ ಮಾತ್ರನೇ ನಿಮಗೆ ಅವಕಾಶನ ಕೊಟ್ಟಿದ್ದರು. ಸೊ ಇದು ಸಹ ನಿಮಗೆ ಗ್ರೂಪಲ್ಲಿ ಹಾಕಿದ್ದೆ. ಸೊ ಯಾರೆಲ್ಲ ಆ ಒಂದು ನೋಡಿ ಅಪ್ಲಿಕೇಶನ್ಗಳನ್ನ ಹಾಕ್ಕೊಂಡಿದ್ರು, ಸೊ ತುಂಬ ಜನ ಹೊಸ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ಗಳನ್ನ ಹಾಕ್ಕೊಂಡಿದ್ರು. ಹಾಗಾಗಿ ನಾಳೆಯಿಂದ ಅಂದರೆ ನಿಮಗೆ 13ನೇ ತಾರೀಕು 9ನೇ ತಿಂಗಳಿಂದ ನಿಮಗೆ ಈ ವಿಡಿಯೋ ಮಾಡ್ತಾ ಇರೋದು 12ನೇ ತಾರೀಕು ಆಗಿರೋದ್ರಿಂದ 13ನೇ ತಾರೀಕಿಂದ ನಿಮಗೆ ಈ ಒಂದು ರೇಷನ್ ಕಾರ್ಡ್ ತಿದ್ದುಪಡಿ ಏನಿದೆ ಇದು ನಿಮಗೆ ಎನಾಬಲ್ ಆಗ್ತಾ ಇರುವಂಥದ್ದು. ಅದು ಎಷ್ಟು ಗಂಟೆಯಿಂದ ಎಷ್ಟು ಗಂಟೆಗೆ ಮತ್ತು ಏನೇನೆಲ್ಲ ಇರಬೇಕು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ PMA Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ. ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ಸಹ ನಿಮಗೆ ನೋಟಿಫಿಕೇಷನ್ ಮೂಲಕ ಮೊದಲೇ ಬರುತ್ತೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೋಡ್ಕೋಬೋದು ನಿಮಗೆ ರೇಷನ್ ಕಾರ್ಡು. ಸೊ ಈ ಒಂದು ರೇಷನ್ ಕಾರ್ಡ್ ಅಮೆಂಡ್ಮೆಂಟ್ ಆಗಿರುತ್ತೆ. ಸೊ ನೋಡ್ಕೊಳ್ಳಿ, ಇಲ್ಲಿ ನಿಮಗೆ ರೇಷನ್ ಕಾರ್ಡ್ ಅಮೆಂಡ್ಮೆಂಟ್ ಏನಿದೆ ಈ ಒಂದು ರೇಷನ್ ಕಾರ್ಡ್ ಅಮೆಂಡ್ಮೆಂಟ್ ಆಗಿರುವಂಥದ್ದು. ಇಲ್ಲಿ ನಿಮಗೆ ಎನಾಬಲ್ ಆಗಿರುವಂಥದ್ದು. ಇಲ್ಲಿ ನಿಮಗೆ ಎನಾಬಲ್ ಫ್ರಮ್ 12/9/2025 ಅಂದರೆ 12/9/2025ರಿಂದ 30/9/2025ರವರೆಗೂ ಸಹ ನಿಮಗೆ ಈ ಒಂದು ರೇಷನ್ ಕಾರ್ಡ್ ತಿದ್ದುಪಡಿನ ಮಾಡ್ಕೊಳ್ಳೋಕ್ಕೆ ನಿಮಗೆ ಅವಕಾಶನ ಕೊಟ್ಟಿರುವಂಥದ್ದು. ಅದು ನಿಮಗೆ ಒಂದು ಟೈಮಿಂಗ್ಸ್ನ ಕೊಟ್ಟಿದ್ದಾರೆ. ಆ ಟೈಮಿಂಗ್ಸು ನೋಡ್ಕೋಬೋದು. 10 ಗಂಟೆ ಮಾರ್ನಿಂಗ್ 10 ಗಂಟೆಯಿಂದ ಈವ್ನಿಂಗ್ 5 ಗಂಟೆವರೆಗೂ ಸಹ ನಿಮಗೆ ಈ ಒಂದು ರೇಷನ್ ಕಾರ್ಡ್ ತಿದ್ದುಪಡಿನ ಮಾಡ್ಕೊಳ್ಳೋದಕ್ಕೆ ಅವಕಾಶನ ನೀಡಿರುವಂಥದ್ದು. ಯಾರ್ಯಾರೆಲ್ಲ ನೀವು ರೇಷನ್ ಕಾರ್ಡ್ಗಳನ್ನ ಅಂದರೆ ಯಾರು ಸೇರ್ಪಡೆ ಮಾಡ್ಕೊಂಡಿಲ್ಲ, ಮಕ್ಕಳಾಗಿರ್ಬೋದು, ಸೊ ದೊಡ್ಡವರಾಗಿರ್ಬೋದು, ಹೊಸ್ದಾಗಿ ಮದುವೆ ಆಗಿರೋರಾಗಿರ್ಬೋದು, ಯಾರೆಲ್ಲ ಈ ಒಂದು ರೇಷನ್ ಕಾರ್ಡ್ ಸೇರ್ಪಡೆ ಆಗಿಲ್ಲ ದಯವಿಟ್ಟು ಎಲ್ಲರೂ ಸಹ ಸೇರ್ಪಡೆ ಆಗ್ಬೋದಾಗಿರುತ್ತೆ. ಇದಕ್ಕೆ ಏನೇನೆಲ್ಲ ದಾಖಲಾತಿಗಳು ಬೇಕು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಟ್ಬಿಡ್ತೀನಿ, ಅದನ್ನು ಸಹ ನೋಡ್ಕೋಬೋದು ನೀವು. ಇಲ್ಲಿ ನಿಮಗೆ ರೇಷನ್ ಕಾರ್ಡ್ದು ಸರ್ವರ್ ನಿಮಗೆ ತೋರಿಸ್ತೀನಿ. ಸೊ ಈ ಒಂದು ರೇಷನ್ ಕಾರ್ಡ್ ಸರ್ವರ್ ಆಗಿರುವಂಥದ್ದು. ಇಲ್ಲಿ ನಿಮಗೆ ಆ ಒಂದು ಹೊಸ ರೇಷನ್ ಕಾರ್ಡು ಮತ್ತು ಹಳೆ ರೇಷನ್ ಕಾರ್ಡು ಅಂತ ಏನು ಹೇಳಿದ್ವಿ ಅದು ನಿಮಗೆ ರೇಷನ್ ಕಾರ್ಡ್ಗಳು ಇಲ್ಲಿರುವಂಥದ್ದು. ಇಲ್ಲಿ ನೀವು ನೋಡ್ಕೋಬೋದು. ಮೇಯ್ನಾಗಿ ಇಲ್ಲಿ ಪಡಿತರ ಚೀಟಿಯ ವಿಳಾಸ ಅಂತ ಏನಿದೆ ಈ ಒಂದು ಪಡಿತರ ಚೀಟಿಯ ವಿಳಾಸ ಆಗಿರುವಂಥದ್ದಾಗಿರುತ್ತೆ. ಸೊ ವಿಳಾಸ ಬದಲಾವಣೆ, ಹಾಲಿ ಪಡಿತರ ಚೀಟಿಗೆ ಆ ಒಂದು ಸದಸ್ಯರನ್ನು ಸೇರ್ಪಡೆ ಮಾಡುವಂಥದ್ದಾಗಿರ್ಬೋದು, ಇಲ್ಲ ಅಂದರೆ ಡಿಲೀಷನ್ ಮಾಡುವಂಥದ್ದಾಗಿರ್ಬೋದು. ಯಾರಾದ್ರು ತೀರೋಗಿದ್ರೆ ಡಿಲೀಷನ್ ಮಾಡ್ಕೋಬೋದಾಗಿರುತ್ತೆ. ಕೆಲವರು ಡಿಲೀಷನ್ನ ಈಗ ಜೆಂಟ್ಸ್ ಅಂತ ಯಾರು ಇರ್ತಾರೆ ಅವ್ರನ್ನ ಡಿಲೀಟ್ ಮಾಡಬೇಕು ಅನ್ಕೋತಾರೆ. ಸಾಮಾನ್ಯವಾಗಿ ಈ ಒಂದು ರೇಷನ್ ಕಾರ್ಡಲ್ಲಿ ಜೆಂಟ್ಸ್ಗಳನ್ನ ಡಿಲೀಟ್ ಮಾಡಿಕೊಡೋದಿಲ್ಲ. ಸೊ ಅದು ಮೇಯ್ನಾಗಿ ಏನಾದ್ರು ರೀಸನ್, ಹೈಲಿ ರೀಸನ್ ಏನೋ ಇತ್ತು ಅಂದರೆ ಮಾತ್ರನೇ ನಿಮಗೆ ಡಿಲೀಟ್ ಮಾಡಿಕೊಡ್ತಾರೆ, ಇಲ್ಲ ಅಂದರೆ ಅದನ್ನು ಸಹ ನಿಮಗೆ ಡಿಲೀಟ್ ಮಾಡಿಕೊಡೋದಿಲ್ಲ. ಹಾಗಾಗಿ ಸೊ ಡಿಲೀಷನ್ಗೆ ಜೆಂಟ್ಸ್ ಆಗೋದಿಲ್ಲ. ಹೊಸ್ದಾಗಿ ಯಾರೆಲ್ಲ ಮದುವೆ ಆಗಿರ್ತಾರೆ ಅಂಥವ್ರದ್ದು ಯಾರಿರ್ತಾರೆ ಅವರ ತಂದೆ ತಾಯಿ ಒಂದು ರೇಷನ್ ಕಾರ್ಡಲ್ಲಿ ಯಾರಿರ್ತಾರೆ ಅಂಥವ್ರದ್ದು ಡಿಲೀಷನ್ ಮಾಡಿಸ್ಕೊಂಡು ಅದಾದ ನಂತರ ನೀವು ಈ ಒಂದು ನಿಮ್ಮ ಅವರವರ ಯಜಮಾನರ ಮನೆಗೆ ಏನಾದ್ರು ರೇಷನ್ ಕಾರ್ಡ್ ತಿದ್ದುಪಡಿ ಫಸ್ಟು ಡಿಲೀಟ್ ಮಾಡ್ಕೊಳ್ಳಿ. ಡಿಲೀಟ್ ಮಾಡ್ಕೊಂಡು ನಂತರನೇ ನೀವು ಸೇರ್ಪಡೆ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಮೊದಲು ಡಿಲೀಟ್ ಮಾಡಿಸ್ಕೊಬನ್ನಿ, ಆ ನಂತರ ಮಾಡ್ತೀವಿ ಅಂತ ಹೇಳ್ತಾರೆ. ಕೆಲವು ಜಿಲ್ಲೆಗಳಲ್ಲಿ ಒಂದೊಂದು ಥರ ಒಂದೊಂದು ಥರ ಇದೆ. ಸೊ ಸಾಧ್ಯ ಆದಷ್ಟು ಡಿಲೀಟ್ ಮಾಡಿ, ಡಿಲೀಟ್ನ ಮಾಡಿದ ನಂತರನೇ ನೀವು ಸೇರ್ಪಡೆ ಮಾಡ್ಕೊಳ್ಳಿ. ಸೇರ್ಪಡೆ ಮಾಡ್ಕೋಬೇಕು ಅಂದರೆ ನಿಮ್ಗೆ ಏನೇನೆಲ್ಲ ದಾಖಲಾತಿ ಬೇಕು ಅಂತಂದರೆ ಮೊದಲನೇದಾಗಿ ಆಧಾರ್ ಕಾರ್ಡ್ ಇರಬೇಕಾಗತ್ತೆ. ಅದಾದಮೇಲೆ ನಿಮಗೆ ಇನ್ಕಮ್ ಸರ್ಟಿಫಿಕೇಟ್, ಆದಾಯ ಪ್ರಮಾಣ ಪತ್ರ ಅಂತ ಏನಿದೆ, ಈ ಒಂದು ಆದಾಯ ಪ್ರಮಾಣ ಪತ್ರ ಇಟ್ಕೊಂಡಿರಬೇಕಾಗತ್ತೆ. ಈ ಒಂದು ಆದಾಯ ಪ್ರಮಾಣ ಪತ್ರದಲ್ಲಿ 1,20,000ಕ್ಕಿಂತ ಕಡಿಮೆ ಇರಬೇಕು. ನಿಮ್ಮ ಆದಾಯ 1,20,000ಕ್ಕಿಂತ ಕಡಿಮೆ ಇತ್ತು ಅಂತಂದರೆ ನೀವು ಈ ಒಂದು ರೇಷನ್ ಕಾರ್ಡ್ ತಿದ್ದುಪಡಿಗೆ ಸೇರ್ಪಡೆನ ಆಗ್ಬೋದಾಗಿರುತ್ತೆ. ಇಲ್ಲ ಅಂದರೆ ನಿಮಗೆ ಸೇರ್ಪಡೆ ಆಗೋದಕ್ಕಾಗೋದಿಲ್ಲ. ಹಾಗಾಗಿ ನೋಡ್ಕೋಬೋದು ನೀವು. ಈಗ ಮತ್ತೆ ನಿಮಗೆ ಆ ಒಂದು ಯಾರು ನಿಮ್ಮ ಮಕ್ಕಳಾಗಿತ್ತು ಅಂತಂದರೆ, ಅಂದರೆ ಬಿಲೋ 6 ಇಯರ್ಸ್ ಒಳಗಡೆ ಮಕ್ಕಳಾಗಿತ್ತು ಅಂತಂದರೆ ಅವ್ರಿಗೆ ಒಂದು ಬರ್ತ್ ಸರ್ಟಿಫಿಕೇಟ್ ಇರಬೇಕಾಗತ್ತೆ, ಜೊತೆಗೆ ಆಧಾರ್ ಕಾರ್ಡ್ ಇರಬೇಕಾಗತ್ತೆ. ಅದ್ರ ಜೊತೆಗೆ ಆ ಮೊಬೈಲ್ ನಂಬರು, ಆಧಾರ್ ಕಾರ್ಡಿಗೆ ಮೊಬೈಲ್ ನಂಬರ್ ಕೊಟ್ಟಿದ್ದರೆ ಆ ಮೊಬೈಲ್ ನಂಬರ್ ಲಿಂಕ್ ಆಗಿರಬೇಕಾಗತ್ತೆ. ಈ ಮೂರು ಸಹ ನಿಮಗೆ ಈ ಒಂದು ರೇಷನ್ ಕಾರ್ಡಿಗೆ ತಿದ್ದುಪಡಿ ಮಾಡ್ಕೋಬೇಕು ಅಂದರೆ ಇದಿಷ್ಟಿರಬೇಕಾಗತ್ತೆ. ಮತ್ತು ಕೆಲವೆಲ್ಲ OTPಲೆಲ್ಲ ಮೊದಲೆಲ್ಲ ಆಗ್ತಾಯಿತ್ತು, ಇವಾಗ OTPಲಿ ಆಗ್ತಾಯಿಲ್ಲ. ಸೊ ಕೆಲವರೆಲ್ಲ ಬೇರೆ ಬೇರೆ ರೀತಿಗಳಲ್ಲಿ ಅದನ್ನು OTP ಮೂಲಕ ಮಾಡಿಕೊಡ್ತಿದ್ದಾರೆ. ಸೊ ಅದನ್ನು ನಾನು ನಿಮಗೆ ಸಜೆಸ್ಟ್ ಮಾಡಲ್ಲ. ಸಾಧ್ಯ ಆದಷ್ಟು ಡೈರೆಕ್ಟಾಗಿ ನಿಮ್ಮ ಹತ್ರದಲ್ಲೇ ಇರುವಂಥ ಗ್ರಾಮ ಒನ್ ಆಗಿರ್ಬೋದು, ಬೆಂಗಳೂರು ಒನ್, ಕರ್ನಾಟಕ ಒನ್ ಏನಿದೆ ಈ ಒಂದು ಕೇಂದ್ರಗಳಿಗೆ ಹೋಗ್ಬಿಟ್ಟು ನೀವು ಅರ್ಜಿಗಳನ್ನ ಸಲ್ಲಿಸ್ಕೋಬೋದಾಗಿರುತ್ತೆ. ಸೊ ಇಲ್ಲಿ ನೀವು ನೋಡ್ಕೋಬೋದು, ಇಲ್ಲಿ ನಿಮಗೆ ಪಡಿತರ ಚೀಟಿಯ ವಿಳಾಸ ಮತ್ತು ಒಂದು ಸದಸ್ಯರ ಒಂದು ಆ್ಯಡಿಂಗ್ ಆಗಿರ್ಬೋದು, ಅಂಗಡಿ ಬದಲಾವಣೆ ಏನಾಗಿರುತ್ತೆ, ಇದನ್ನು ನೀವು ನಾಳೆಯಿಂದ ತಿದ್ದುಪಡಿಗಳನ್ನ ಮಾಡ್ಕೋಬೋದಾಗಿರುತ್ತೆ. ಒಂದು 10 ಗಂಟೆಯಿಂದ 5 ಗಂಟೆವರೆಗೂ ಆಗಿರುವಂಥದ್ದು. ಸೊ ಇದೇ ಥರ ನಿಮಗೆ ಹೆಚ್ಚಿನ ಒಂದು ಇನ್ಫಾರ್ಮೇಷನ್ಗಳು ನಿಮ್ಗೆ ಸಿಗ್ತಾ ಹೋಗುತ್ತೆ. ಸೊ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ನಿಮಗೆ ನೋಟಿಫಿಕೇಷನ್ ಮೂಲಕ ನಿಮಗೆ ಎಲ್ಲ ರೀತಿಯಾದ ಮಾಹಿತಿಗಳು ನಿಮಗೆ ಇಮಿಡಿಯೇಟಾಗಿ ಬರ್ತಾ ಹೋಗುತ್ತೆ. ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಲಿ ಯಾರು ರೇಷನ್ ಕಾರ್ಡ್ ಮಾಡಿಸ್ಕೋಬೇಕು ಅನ್ನೋರಿಗೆ ಅಸಾಧ್ಯ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ಸೊ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much.